PhonePe, google pay ಕಿತ್ತಾಕ್ಬಿಟ್ರು ಕೂಡ ನಿಮ್ಮನ್ನು ಬಿಡಲ್ಲ, ನಾವು ಟ್ಯಾಕ್ಸ್ ಹಾಕ್ತೀವಿ ಅಂತ ಹೇಳಿ ಸಣ್ಣ ಸಣ್ಣ ವ್ಯಾಪಾರಿಗಳಿಗೆ ಇದೀಗ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನ ಕಡೆಯಿಂದ ಒಂದು ಮಾಹಿತಿ ರವಾನೆ ಆಗ್ತಾ ಇದೆ. ಬೀದಿ ಬದಿ ವ್ಯಾಪಾರಿಗಳದ್ದು, ಸಣ್ಣ ವ್ಯಾಪಾರಿಗಳ ಸಮಸ್ಯೆ ನಿಲ್ಲೋ ಲಕ್ಷಣ ಕಾಣಿಸ್ತಾ ಇಲ್ಲ. ಏನು ಹೇಳಿದ್ವಿ, 2017ರಲ್ಲಿ ಬಂತಲ್ಲಪ್ಪ GST, 348 ಪುಟಗಳಲ್ಲಿ ಒಂದು ಬುಕ್ಕನ್ನು ರೆಡಿ ಮಾಡಿದ್ರಿ ನೀವು. ಇದನ್ನ ಈ ದೇಶದ ಜನತೆಗೆ, ವ್ಯಾಪಾರಿಗಳಿಗೆ ಅರ್ಥ ಆಗೋ ರೀತಿಯಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ರಾ? ಅಕಸ್ಮಾತ್ ಆ ಬುಕ್ಕನ್ನೇ ತಂದು ಒಬ್ರು ಕೊತ್ತಂಬರಿ ಸೊಪ್ಪು ಮಾರೋರ್ಗೋ, ಒಬ್ಬ ಬೇಕರಿ ವ್ಯಾಪಾರಿಗೋ ಬುಕ್ಕನ್ನೇ ತಂದು ಎದುರುಗಡೆ ಹಿಂಗೆ ಈ ಥರ ಇಟ್ಬಿಟ್ರು ಕೂಡ ಓದಿ ಆತ ಅರ್ಥ ಮಾಡಿಕೊಳ್ಳಬಲ್ಲನ? ಹಂಗೆ ಅರ್ಥ ಆಗ್ಬಿಡ್ತಾ ಅದು? ಓ, GST ಅಂದರೆ ಇದು, ನಾನೀಗ GST number ಜೋರಾಗಿ ಅಂಗಡಿ ಮುಂದೆ ಬೋರ್ಡ್ ಹಾಕಬೇಕು, ನಾನು ಫೋನ್ಪೇ, google pay, paytm ಈ ಥರದ್ದು ಯಾವುದೇ ಮುಖಾಂತರವಾಗಿ ನಾನು ಹಣ ತೆಗೆದುಕೊಂಡರೂ ಕೂಡ ಇದು ಟೋಟಲ್ 40 ಲಕ್ಷ ದಾಟಿದ್ರೆ ನಾನಾಗ ಟರ್ನ್ ಓವರ್ ಮಾಡಿದಂತೆ ಇದು ಲೆಕ್ಕ ಬರ್ತಾ ಇದೆ. So after 40 lakhs up to 1.5 crore I have to pay tax. 1% ನಾನು ಕಟ್ಟಬೇಕಾಗತ್ತೆ, 1.5 ಲಕ್ಷ ಕಟ್ಟಬೇಕಾಗತ್ತೆ. ಅವನಿಗೆ ಯಾರಾದರೂ ಅರ್ಥ ಮಾಡಿಸಿದ್ರಾ? ಹೋಗಲಿ, 2017ರಲ್ಲಿ ಆಯ್ತಪ್ಪ, ಎಷ್ಟು ಕಾರ್ಯಾಗಾರ ನಿಮ್ಮ ಕಡೆಯಿಂದ ಆಯಿತು? ಕಾರ್ಯಾಗಾರಗಳು ಎಷ್ಟು ಮಾಡಿದ್ರಿ? ಎಷ್ಟು ಬೀದಿ ನಾಟಕ ಮಾಡಿದ್ರಿ? ಎಷ್ಟು ಜಾಹೀರಾತುಗಳು ಇದರ ಬಗ್ಗೆ ಪ್ರಕಟವಾಯಿತು? ಎಷ್ಟು ತಿಳುವಳಿಕೆ ಸಂದೇಶಗಳು ಸಾಮಾಜಿಕವಾಗಿ ರವಾನೆಯಾಯಿತು? ಈ ಪ್ರಶ್ನೆಗಳು ಬಂದಾಗ ಅತ್ಯಲ್ಪ ಅಥವಾ ಇಲ್ವೇ ಇಲ್ಲ ಅಂತ, ಅತ್ಯಲ್ಪ ಇರಬಹುದು ಅಥವಾ ಇಲ್ವೇ ಇಲ್ಲ ಅಂತ ನಾವು ಹೇಳಬಹುದಾಗತ್ತೆ. ಹೀಗಿದ್ದಾಗ ಸರಿ, 2018ರಲ್ಲಿ ಎಚ್ಚರಿಸ್ಕೊಂಡು ಬಂದ್ರ ಅವರ ಈ ಥರ ಇರಬೇಕು, ಈ ಥರ ಇರಬೇಕು, 40 ಲಕ್ಷ ಹಾಗೆ ಸರ್ವಿಸಸ್ ವಿಚಾರದಲ್ಲಿದ್ದಾಗ 20 ಲಕ್ಷ ದಾಟಿದ್ರೆ ಅದು ಮಾಡಲಿಲ್ಲ. ಏಕಾಏಕಿ 7 ವರ್ಷಗಳ ದೊಡ್ಡ ಬೆಟ್ಟ ತಗೊಂಡು ಬಂದು ಅವರ ಅಂಗಡಿಗಳ ಮುಂದೆ ನೀವು ಬೆಟ್ಟ ಬೆಟ್ಟವನ್ನೇ ಇಟ್ಟುಬಿಟ್ಟಾಗ ಏನು ಮಾಡಬಹುದು ಈ ವ್ಯಾಪಾರಿಗಳು? ಇಲ್ಲಿ ಯಾರಾದರೂ ಟ್ಯಾಕ್ಸ್ ವಿರೋಧಿಗಳಿದ್ದೀವ ನಾವು ಯಾರಾದರೂ? ನೋ. ತೆರಿಗೆ ನನ್ನನ್ನು ಸೇರಿದಂತೆ ಪ್ರತಿಯೊಬ್ಬ ಭಾರತೀಯನ ಬದ್ಧತೆ. ನಾವೆಲ್ಲ ತೆರಿಗೆ ಕಟ್ಟೋದ್ರಿಂದನೇ ನಮಗೊಂದು ರಸ್ತೆ ಇರುತ್ತೆ, ಒಂದು ಆಸ್ಪತ್ರೆ ಇರುತ್ತೆ, ಒಂದು ಶಿಕ್ಷಣದ ಒಂದು ವ್ಯವಸ್ಥೆ ಇರುತ್ತೆ, ಜೊತೆ ನಮಗೊಂದು ರಕ್ಷಣೆ ಇರುತ್ತೆ. ನಮ್ಗೆ ಯಾರೋ ಅಟ್ಯಾಕ್ ಮಾಡ್ದ ನಮ್ಮನ್ನು ಕಾಪಾಡಕ್ಕೆ ಬೇಕಲ್ಲ ಒಂದು ಸೈನ್ಯ, ಅವ್ರಿಗೆ ಸಂಬಳ ಇರುತ್ತೆ, ಸರ್ಕಾರಿ ಸವಲತ್ತುಗಳು ಇರ್ತವೆ. ನಾವು ಟ್ಯಾಕ್ಸ್ ವಿರೋಧಿಗಳಲ್ಲ. ಆದರೆ ಈ ಟ್ಯಾಕ್ಸನ್ನು ಹಾಕಿದ ಬಗೆ, ಹೇರಿದ ಬಗೆ ಇತ್ತಲ್ಲ, ಇದರಲ್ಲಿ ಸ್ವಲ್ಪ ಕ್ಲಾರಿಟಿ ಬೇಕಾಗಿತ್ತು ಅಂತ ಹೇಳಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಮಾತಾಡಲಿಕ್ಕೆ ನಮ್ಮೊಂದಿಗೆ ದಿಲೀಪ್ ಗೌಡ ಇದ್ದಾರೆ, ಬಿಜೆಪಿಯ ವಕ್ತಾರರು. ಸ್ವಾಗತ ನಿಮಗೆ ದಿಲೀಪ್ ಗೌಡ್ರೆ.
ನಮಸ್ತೆ ಸರ್.
ಇನ್ನೊಂದು ಕಡೆ ನಮ್ಮನ್ನ ಇದೀಗ ಕಾವೇಶ್ರೀ ಅವರು ಜಾಯ್ನ್ ಆಗಿದ್ದಾರೆ, ಬಟ್ಟೆ ವ್ಯಾಪಾರಿಗಳು. ಸ್ವಾಗತ ನಿಮಗೆ ಕಾವೇಶ್ರೀ ಅವರೇ ಈ ಒಂದು ಡಿಬೇಟಲ್ಲಿ.
ನಮಸ್ತೆ.
ಡಾಕ್ಟರ್ ಸಂಗಮೇಶ್ ಕೊಳ್ಳಿ ಅವರಿದ್ದಾರೆ, ಕಾಂಗ್ರೆಸ್ನ ಮುಖಂಡರು. ಸ್ವಾಗತ ನಿಮಗೆ ಸಂಗಮೇಶ್ ಕೊಳ್ಳಿ ಅವರೇ ಈ ಡಿಬೇಟ್ನಲ್ಲಿ. ಇನ್ನು ನಾಗರಾಜ್ ಆಚಾರ್ಯ ಅವರು ನಮ್ಮನ್ನು ಜಾಯ್ನ್ ಆಗ್ತಾರೆ, ಅವರು ಕೂಡ ನಾನು ಮಾತಾಡಿಸ್ತೀನಿ. ನಾಗರಾಜ್ ಆಚಾರ್ಯ ಅವರೇ, ಸ್ವಾಗತ ನಿಮಗೆ ಈ ಒಂದು ಡಿಬೇಟ್ಗೆ.
ನಮಸ್ಕಾರ.
ಫೈನ್. ನಾನೀಗ ಮೊದಲಿಗೆ ಇಲ್ಲಿ ಸಂಗಮೇಶ್ ಕೊಳ್ಳಿ ಅವ್ರನ್ನ ಕೇಳಿಬಿಟ್ಟು, ಸಂಗಮೇಶ್ ಕೊಳ್ಳಿ ಅವರು, ಈಗ ಈ ಟ್ಯಾಕ್ಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅವರು ಕರ್ನಾಟಕದಲ್ಲಿ ಮಾತ್ರ ಈ ಥರ ಮಾಡ್ತಾ ಇದ್ದಾರೆ. ಒಂದು ಕಡೆ ಬೊಕ್ಕಸ ತುಂಬಿಸ್ಕೋಬೇಕು, ಖಾಲಿ ಆಗ್ಬಿಟ್ಟಿದೆ ಸರ್ಕಾರದ್ದು. ಅದಕ್ಕೀಗ ಸಣ್ಣ ಸಣ್ಣ ವ್ಯಾಪಾರಿಗಳು, ಬೀದಿ ಬದಿ ವ್ಯಾಪಾರಿಗಳ ಹಿಂದೆ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಥ್ರೂ ಸರ್ಕಾರ ಏನೋ ಮಾಡ್ತಾ ಇದೆ ಅಂತ ಒಂದು ಅನುಮಾನವನ್ನ ಬಿಜೆಪಿ ಆದಿಯಾಗಿ ಎಲ್ಲರೂ ವ್ಯಕ್ತಪಡಿಸ್ತಾ ಇದ್ದಾರೆ. ಏನು ನಿಮ್ಮ ಕಮೆಂಟ್ ಅದಕ್ಕೆ?
ಈಗ ಏನು ಹೇಳ್ಬೇಕಂತಂದ್ರೆ, ಈಗ ಆಲ್ರೆಡಿ ನಮಗೆ ಯಾವುದೇ ಒಂದು ಟ್ಯಾಕ್ಸ್ ಕಲೆಕ್ಟ್ ಆಗತ್ತೆ, ಅದು ಸೆಂಟ್ರಲ್ ಗೌರ್ಮೆಂಟ್ಗೆ ಹೋಗುತ್ತೆ. ನಾವು ಸೆಂಟ್ರಲ್ ಗೌರ್ಮೆಂಟ್ ಹತ್ರ ಹೋಗಿ ನಮ್ಮ ಚೀಫ್ ಮಿನಿಸ್ಟ್ರು, ನಮ್ಮ ಡೆಪ್ಟಿ ಚೀಫ್ ಮಿನಿಸ್ಟ್ರು ಹೋಗಿ ನಿರ್ಮಲಾ ಸೀತಾರಾಮ್ ಅವ್ರನ್ನ ಕೇಳೋ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಮೊದಲು ನಿರ್ಮಾಣ ಆಗಿತ್ತು. ಅವಾಗ ನಾವು ಚಂಬ್ ಹಿಡ್ಕೊಂಡು ವಿಧಾನಸೌಧದಲ್ಲಿ ತೋರಿಸಿದ್ವಿ. ನೀವು ಅಂಕಿ ಸಂಖ್ಯೆಗಳನ್ನು ಕೇಳೋದಾದ್ರೆ ನಮ್ಮ ಒಂದು ಕರ್ನಾಟಕದ ಒಂದು ವರ್ಷದ ಏನು ಎಕನಾಮಿಕ್ ಅಂದ್ರೆ ಕಲೆಕ್ಷನ್ ಆಫ್ ಟ್ಯಾಕ್ಸ್ 3,71,000 ಕೋಟಿ ಇದೆ. ಅದರಲ್ಲಿ ನಮಗೆ ಬರಬೇಕಾಗಿದ್ದು 1,65,532 ಕೋಟಿ, ಸಾವಿರ ಕೋಟಿ ಇಷ್ಟು ಬರಬೇಕಾಗಿತ್ತು ನಮಗೆ. ಆದರೆ ಬಂದಿದ್ದೆಷ್ಟು ಗೊತ್ತಾ? 1,06,000 ಕೋಟಿ ಮಾತ್ರ. ಅಂದ್ರೆ ನಮಗೆ ಡೆಫಿಷಿಯಂಟ್ ಆಗಿ 59,000 ಕೋಟಿ ಏನೀಗ ನಾವೇನು ಟ್ಯಾಕ್ಸ್ ಕಟ್ಟಿಸ್ಕೊಳ್ತಾ ಇದೀವಿ, ಆ ಟ್ಯಾಕ್ಸ್ ಕಟ್ಟೋದ್ರಲ್ಲಿ ಏನ್ ಮಾಡ್ತಾರಂತಂದ್ರೆ ನಮ್ಮ ರಾಜ್ಯಸಭಾ MP ಅಲ್ಲಲ್ಲ, ಈಗ ಹೇಳ್ತೇನೆ,
ನನಗೆ ಟ್ಯಾಕ್ಸ್ devolution ಬಗ್ಗೆ ಮಾತಾಡ್ತಿಲ್ಲ ಸಂಗಮೇಶ್ವರ್, ಕೇಳಿಸ್ಕೊಂಬಿಡಿ ಸಂಗಮೇಶ್ವರ್, ಟ್ಯಾಕ್ಸ್ ಡಿವಲ್ಯೂಷನ್ ನನ್ನ ಸಬ್ಜೆಕ್ಟ್ ಅಲ್ಲ ಇಲ್ಲಿ. ನಾನು ಹೇಳ್ತಿರೋದು, ನೀವು ಎಲ್ಲಿಯಾದರೂ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನ ಥ್ರೂ ಬೀದಿ ಬದಿ ವ್ಯಾಪಾರಿಗಳಿಗೆ, ಸಣ್ಣ ಸಣ್ಣ ವ್ಯಾಪಾರಿಗಳಿಗೆ ಈ ಥರ 7 ವರ್ಷದ್ದು, 6 ವರ್ಷದ್ದು, 5 ವರ್ಷದ್ದು ತೆರಿಗೆ ನೀವು ಬಾಕಿ ಉಳಿಸ್ಕೊಂಡ್ಬಿಟ್ಟಿದ್ದೀರಾ, 40 ಲಕ್ಷ ಆದಮೇಲೆ ಇಂಥ ವಹಿವಾಟು ರಿಜಿಸ್ಟರ್ ಮಾಡ್ಕೊಳ್ಳಿ, ಇದು ನೀವು ಮಾಡಿದ್ದೀರಾ ಮಾಡಿಲ್ವಾ? Yes or no?
ಇಲ್ಲ ಇಲ್ಲ ಇಲ್ಲ, ನೋ ನೋ. ಯಾಕಂದ್ರೆ ಇದು ನೋಡಿ, ಈಗ UPI payment ಬಂದಿದ್ದೆ ಮೋದಿ ಸರ್ಕಾರದಲ್ಲಿ. UPI payment ಎಲ್ಲಿ ಬಂದಿತ್ತು? ಮೋದಿ ಸರ್ಕಾರದವರು ಬಂದ್ಬಿಟ್ಟು UPI payment ಈ ನೋಟ್ ಬ್ಯಾನ್ ಮಾಡಿ ಅವೈಜ್ಞಾನಿಕವಾಗಿ ಎಲ್ಲರಿಗೂ UPI payment ಮಾಡಿದ್ರು. UPI payment ಅಂದ ತಕ್ಷಣ ನಮ್ಮ ಬೀದಿ ವ್ಯಾಪಾರಸ್ಥರು ಏನ್ ಮಾಡಿದ್ರು, ಅದು ಒಳ್ಳೇದಾಗತ್ತೆ, 1 ರೂಪಾಯಿ 2 ರೂಪಾಯಿ ಅದನ್ನ ಚಿಲ್ಲರೆ ಕೊಡಕ್ ಆಗಲ್ಲ ಅಂತೇಳಿ ಏನ್ ಮಾಡಿದ್ರು, ಎಲ್ಲರೂ UPI payment ಅಂಟಿಸ್ಕೊಂಡ್ಬಿಟ್ರು. ಅಂಟಿಸ್ಕೊಂಡು ಫ್ರೀಯಾಗಿ ಕೊಟ್ರು ಮೊದಲಿಗೆ. ಈಗ ಏನಾಗಿದೆ, ಅದ್ರ ಮೇಲೂ ಟ್ಯಾಕ್ಸ್ ಇದೆ. ಬ್ಯಾಂಕಲ್ಲಿ ನೀವು ವಹಿವಾಟ ಮಾಡಿದ್ದಕ್ಕೆ 1% 2% ವರ್ಷಕ್ಕೆ ಅದರ ಮೇಲೆ ಅಕೌಂಟಲ್ಲಿ ದುಡ್ಡು ಬೀಳ್ತಾ ಇತ್ತು. ಅಂದ್ರೂ ಸುಮ್ಮನೆ ಇದ್ರು ಅವ್ರು. ಅದನ್ನ
UPI payment ಸರಿ ಇಲ್ವಾ?
UPI payment ಸರಿ ಇಲ್ಲ ಅಂತಲ್ಲ, UPI payment ನೋಡಿ,
Be specific, be specific. UPI payment ಸರಿ ಇಲ್ಲ, ಫೋನ್ ಪೇ, google pay ಇದೆಲ್ಲ ಮಾಡಬಾರ್ದು, ಡಿಜಿಟಲ್ ಪೇಮೆಂಟ್ ರಾಂಗ್ ಅದೇ ಹೇಳ್ತಿದ್ದೀರಾ ನೀವು?
UPI payment ನೋಡಿ, ಅಲ್ಲ ಡಿಜಿಟಲ್ ಪೇಮೆಂಟ್ ರಾಂಗ್ ಅಂತಲ್ಲ, ಚಿಲ್ಲರೆ ವ್ಯಾಪಾರಿಗಳಿಗೆ ಯಾವತ್ತೂ ಅದು ಸರಿಯಲ್ಲ UPI payment. ಯಾಕಂತಂದ್ರೆ ಅದ್ರ ಮೇಲೆ ಟ್ಯಾಕ್ಸ್ ಹಾಕ್ಬಿಡಿ, ಮಾಡಿದ್ರೆ ಅದರ ಮೇಲೆ ನೀವು 1% 2% ಟ್ಯಾಕ್ಸ್ ಹಾಕೊಂಡು ಮತ್ತೆ ಕಮರ್ಷಿಯಲ್ ಟ್ಯಾಕ್ಸ್ ಎಲ್ಲ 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 ಯಾರೇ ಆಗ್ಲಿ, ಈಗ ಹಾಲು
ಯಾರು ದಂಗೆ ಎದ್ರು? ಯಾವ ಚಿಲ್ಲರೆ ವ್ಯಾಪಾರಿಗಳು ದಂಗೆ ಎದ್ದು ಕೂತಿದ್ದಾರೆ? ಒಂದು ಪ್ರಕರಣ ನೋಡಲಿಲ್ಲ ನಾವು, ಎಲ್ಲರೂ ಅಡ್ಜಸ್ಟ್ ಆಗಿದ್ದಾರೆ ಅದಕ್ಕೆ.
ಅಡ್ಜಸ್ಟ್ ಯಾಕಾದ್ರೆ ಅಂದ್ರೆ 1% 2% ಅಲ್ಲಲ್ಲ.
ಎಳ್ನೀರವನು ಇಡ್ತಾನೆ, ಸೊಪ್ಪಿನವನು ಇಡ್ತಾನೆ, ತರಕಾರಿಯವನು ಇಡ್ತಾನೆ.
ಈಗ ನೋಡಿ ನೋಡಿ ಅದು 1% 2%
ವಿರೋಧಕ್ಕಾಗಿ ವಿರೋಧ ಆಗಬಾರ್ದು ಸಂಗಮೇಶ್ ಅವರು. ಬಿ ಸ್ಪೆಸಿಫಿಕ್.
ಈಗ ಈಗ ನೋಡಿ,
ಡಿಜಿಟಲ್ ಪೇಮೆಂಟ್ ಇಂದ ಈ ದೇಶದಲ್ಲಿ ವ್ಯಾಪಾರಿಗಳು ದಂಗೆ ಎದ್ರು, ಒಂದು ಉದಾಹರಣೆ ತೋರಿಸಿ, ಒನ್ ಇನ್ಸ್ಟೆನ್ಸ್.
ಅಲ್ಲಲ್ಲ, ಈಗ ನೋಡಿ ನೋಡಿ ಹೇಳ್ತೀನಿ ಕೇಳಿ, 1% 2% ಅಂದ್ರೆ ಯಾರಾದರೂ ಕಟ್ತಾರೆ. ಈಗ ಯಾವಾಗ ಇದು ಇಷ್ಟೊಂದು ವಹಿವಾಟ ಆಯ್ತು, ವಹಿವಾಟ ಆದ್ಮೇಲೆ ಈ ಅಮೌಂಟ್ ಕಟ್ಟಿದ್ದು ಏನು ಅಮೌಂಟ್, ಈಗ 40 ಲಕ್ಷ 30 ಲಕ್ಷ ಕೊಟ್ಟಿರ್ತಾರಲ್ಲ, ಅಮೌಂಟ್ ಎಲ್ಲಿಗೆ ಹೋಗುತ್ತೆ ಹೇಳಿ? ಅದರಲ್ಲಿ ನೀವು ಸೆಂಟ್ರಲ್ GST ಮತ್ತೆ ಸ್ಟೇಟ್ GST ಅಂತ ಇರುತ್ತೆ. 50-50 ಇರುತ್ತೆ ಅದರಲ್ಲಿ. ಯಾವುದು ನಿಮಗೆ 100% ಸ್ಟೇಟ್ GST ಆಗಿ ಹೋಗಲ್ಲ. ಬೇಕಾದ್ರೆ ನಿಮ್ಗೆ ಟ್ಯಾಕ್ಸ್ ರೆಕಾರ್ಡ್ ಕೊಡ್ತೀನಿ ನಿಮಗೆ.
ನಾನು ಕೇಳ್ತಿರೋದು ಬೇರೆ, ನೀವು ಹೇಳ್ತಿರೋದು ಬೇರೆ.
ಟ್ಯಾಕ್ಸ್ ರೆಕಾರ್ಡ್ ಇದಾವೆ.
ನಾನು ಟ್ಯಾಕ್ಸ್ ಡಿವಲ್ಯೂಷನ್ನು CGST ಎಷ್ಟಾಯಿತು, SGST ಎಷ್ಟಾಯಿತು ನಾನು ಮಾತಾಡ್ತಾ ಇಲ್ಲ.
ಅಲ್ಲಲ್ಲ, ಓಕೆ,
ಡಿಜಿಟಲ್ ಪೇಮೆಂಟು ಮಾಡಿದ್ದೇ ತಪ್ಪಾ?
ಮಾಡಿದ್ದು ತಪ್ಪಲ್ಲ, ಆದರೆ ಅದರ ಮೇಲೆ ನೀವು ಟ್ಯಾಕ್ಸ್ ಇದು ಮಾಡೋದೇನಿದೆಯಲ್ಲ ಅದು ತಪ್ಪಂತ ಹೇಳ್ತೀನಿ ನಾನು.
ಫೈನ್ ಫೈನ್. ಇದೀಗ ನಾನು ನನ್ನ ಪ್ರಶ್ನೆ ದಿಲೀಪ್ ಗೌಡ್ರು ಕೇಳ್ತೇನೆ. ದಿಲೀಪ್ ಗೌಡ್ರೆ, ಈ ನೀವು UPI payment ಅಂತ ಮಾಡಿ GST ಕಡೆಯವರು ಅಥವಾ ಕಮರ್ಷಿಯಲ್ ಟ್ಯಾಕ್ಸ್ ಕಡೆಯವರು ಈ ಫೋನ್ಪೇ ಅಥವಾ UPI payments ಅಥವಾ ಯಾವುದು google pay ಇಂತಹವುಗಳ ಡೇಟಾವನ್ನು ಆಧರಿಸಿ ನೀನು 40 ಲಕ್ಷ ಆಗ್ಬಿಟ್ಟಿದೆ, ದಾಟಿಬಿಟ್ಟಿದ್ಯಾ ನೀನು, ರಿಜಿಸ್ಟರ್ ಮಾಡ್ಕೋ.
Yes sir. Okay. Yes yes
ಈ ಡೇಟಾ ಇದಕ್ಕೆ ಯಾವ ಅಥೆಂಟಿಸಿಟಿ ಇದೆ ಅಂತ ನನ್ನ ಪಾಯಿಂಟ್.
sir, ನೋಡಿ.
ಇದರಲ್ಲಿ ದಿಲೀಪ್ ಗೌಡ್ರು ಹಾಕಿರಬಹುದು, ದಿಲೀಪ್ ಗೌಡ್ರು ಕೇಕ್ ತಗೊಂಡು ದುಡ್ಡು ಕೊಟ್ಟಿರಬಹುದು, Dilip ಗೌಡ್ರು ಏನೋ ಸಾಲ ಕೊಡೋ ಮಾರಾಯ, ನಾನು ಬೇಕರಿ ಇಟ್ಟಿದ್ದೀನಿ, ಒಂಚೂರು ಏನೋ ಕ್ಲಾಸ್ ಆಗ್ತಿದೆ ಕಣೋ, ಕೊಡೋ ಒಂದು 50,000 ಕೊಟ್ಟು ತಗೊಂಡು ಹಾಕಿರ್ಬೋದು.
Yes yes yes
ನೀವು ಈ ಡೇಟಾ ಇಟ್ಕೊಂಡ್ಬಿಟ್ಟು ಇದು ವ್ಯಾಪಾರದ್ದೇ ಆಗಿದೆ, ನೀನು 40 ಲಕ್ಷ ದಾಟ್ಬಿಟ್ಟಿದ್ಯಾ ಅಂತ ಹೇಳಿ ಟ್ಯಾಕ್ಸ್ ಹಾಕೋದು ಸರಿನಾ ಇದು?
ಸರ್, 100% ರಾಂಗ್ ಇದು. ನಾನು ಹೇಳ್ತೀನಿ ನಿಮಗೆ ಯಾಕೆ ಅಂತೇಳಿ.
ಓಕೆ.
ನಾನು ಇದನ್ನ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ. ನಾನು ಈಗ ತಾನೇ ನಾನು ಒಬ್ಬ ವಿಜಿಲೆನ್ಸ್ ಆಫೀಸರ್ ಹತ್ರ ನಾನು ಮಾತಾಡ್ಕೊಂಡ್ ಬಂದಿದ್ದೀನಿ. ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಇಂದ ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು ಸೆಂಟ್ರಲ್ ಆಫೀಸರ್, ಸ್ಟೇಟ್ ಆಫೀಸರ್ ಅಂತೇಳಿ ಇಡೀ ಕರ್ನಾಟಕ ಜನಕ್ಕೆ ಅರ್ಥ ಆಗ್ಬೇಕಾಗಿದೆ. ಇವತ್ತು GST ನೋಡ್ಕೋತಾ ಇರ್ತಕ್ಕಂಥದ್ದು 95% ಸ್ಟೇಟ್ GST officer ನೋಡ್ಕೋತಿದ್ದಾರೆ, ನಿಮ್ಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ. ಇನ್ನು 5 to 10% central officers ನೋಡ್ಕೋತಾ ಇದ್ದಾರೆ. ಇವತ್ತು ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು ಏನು 6,500 ನೋಟಿಸ್ ಕೊಟ್ಟಿದ್ದಾರೋ ಅದು ಕಂಪ್ಲೀಟ್ ಸ್ಟೇಟ್ GST ಆಫೀಸರ್ಸ್ಗಳು ಕೊಟ್ಟಿರ್ತಕ್ಕಂಥದ್ದು. It's clear. ಇದನ್ನ ಸೆಂಟ್ರಲ್ ನವ್ರು ಕೊಟ್ಟಿರ್ತಕ್ಕಂಥದ್ದು ಅಲ್ವೇ ಅಲ್ಲ. ಇದು ಕರ್ನಾಟಕದಲ್ಲೇ ಪ್ರಪ್ರಥಮ ಬಾರಿಗೆ, ಭಾರತದಲ್ಲೇ ಪ್ರಪ್ರಥಮ ಬಾರಿ ಕೊಟ್ಟಿರ್ತಕ್ಕಂಥದ್ದು. ಇದು ಕಾನೂನು ಇದೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. 40 ಲಕ್ಷ ದಾಟ್ದವರು GST registration ಮಾಡಿಸ್ಬೇಕು ಅಂತೇಳಿ ಕಾನೂನು ಈ ದೇಶದಲ್ಲಿದೆ. ಆದ್ರೆ ಸರ್ 100% ಕಾನೂನು ಮಾಡಿದ್ದಲ್ಲ ಸರ್, ಕಾನೂನು ಮಾಡಿದ್ದು ಕಾನೂನು ಇದೆ.
ಕರ್ನಾಟಕ ಮಾಡ್ತಾ ಇದನ್ನ ಸಿದ್ದರಾಮಯ್ಯ ಸರ್ಕಾರ ಮಾಡ್ತೀವಿ ಕಾನೂನು. ಹಾಂ,
ಆದ್ರೆ ಇದನ್ನ ನೋಟಿಸ್ ಕೊಟ್ಟಿದ್ಯಲ್ಲ, ನೋಟಿಸ್ ಯಾವ ಆಧಾರದ ಮೇಲೆ ಕೊಟ್ರು ಅಂತಕ್ಕಂಥದ್ದನ್ನ ನಾವು ಯೋಚನೆ ಮಾಡ್ಬೇಕಾಗತ್ತೆ ಸರ್. ಇವತ್ತು ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು state GST officers under control of the state government. ಇವ್ರು ಏನ್ ಕೊಟ್ರಲ್ವಾ, ಇವ್ರು ಯಾರಿಗೆ ಕೊಟ್ರು?
ಸೊ ಸೆಂಟ್ರಲ್ GST ಅವ್ರಿಗೂ ಈ ಕಮರ್ಷಿಯಲ್ ಟ್ಯಾಕ್ಸ್ ಕೊಟ್ಟಿರ್ತಕ್ಕಂಥ ಸಂಬಂಧ ಇಲ್ಲ.
100% ಇಲ್ಲ, 100% ಇಲ್ಲ, 100% ಇಲ್ಲ.
ಓಕೆ, ಅಂದ್ರೆ ಈಗ ಈ ನೋಟಿಸ್ ಏನು ಕೊಡಲ್ಲ. ಒಂದು ನಿಮಿಷ, ಈ ನೋಟಿಸ್ ನಾನೇನು ಕೊಡಲ್ಲ, 6,500 ನೋಟಿಸ್ಗಳು ನಾನು ಕೊಡಲ್ಲ, ನಾನು ಅವರಿಂದ ತೆರಿಗೆ ವಸೂಲಿ ಮಾಡಲ್ಲ, ನಾನು ಅವರ GST register ಮಾಡಿಸಲ್ಲ.
Yes sir. Okay okay yes yes okay
ಅಂದ್ರೆ ಕೇಂದ್ರದ GST ನಾಳೆ ದಿನ ಯಾವುದೇ ಕಾರಣಕ್ಕೂ ರಾಜ್ಯ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅನ್ನ ಒಂದೇ ಒಂದು ಸಾಲಲ್ಲೂ ಒಂದು ಪ್ರಶ್ನೆ ಕೇಳಬಾರ್ದು. ಇಲ್ಲಿ ಹೋಗ್ರಿ,
ಸರ್, ಇದೇ ಕಾರಣಕ್ಕೋಸ್ಕರ ಈ ತಿಂಗಳ 31ನೇ ತಾರೀಕು GST council ಸಭೆ ಇದೆ. 40 ಲಕ್ಷ ಇರ್ತಕ್ಕ no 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 sir, please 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 listen.
ಏನಿದು ಇಲ್ಲಿವರೆಗೂ ಕಡಲೆ ಬೆಲ್ಲ ತಿಂತಾ ಇದ್ರ ಅವರು? ಕಡಲೆ ಬೆಲ್ಲ ತಿಂತಿದ್ದೇನ್ರಿ ಅವರು 7 ವರ್ಷಗಳ ಕಾಲ?
40 ಲಕ್ಷ ಇರ್ತಕ್ಕಂಥ ಲಿಮಿಟ್ ಸರ್, ನೀವು ದಯಮಾಡಿ ಇದನ್ನ ಸೆಂಟ್ರಲ್ ಗೌರ್ಮೆಂಟ್ ಮೇಲೆ ಹಾಕ್ಬಾರ್ದು ಈ ಕಾನೂನನ್ನ ಸರ್.
ಹಾ, ನಾನು ಅದನ್ನೇ ಕೇಳ್ತಾ ಇದ್ದೇನೆ, ಅವ್ರನ್ನ ಬಿಟ್ಬಿಡ್ತೀನಿ ನಾನೀಗ. ನಮ್ಮ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಇದನ್ನ ಕೇಳಲಿಲ್ಲ ಅಂದ್ರೆ GST ಒಂದೊಂದು ಸೊಲ್ಲೆತ್ತಬಾರ್ದು, ಸುಮ್ಮನೆ ನೀವು ಅವಾಗ.
ಸರ್, ರಾಜ್ಯ ಸರ್ಕಾರ ಇದನ್ನ ಹೇರ್ತಕ್ಕಂಥದ್ದು ಯಾವ ಅವಶ್ಯಕತೆ ಇತ್ತ? ಇಡೀ ದೇಶದಲ್ಲಿ ಆಗ್ತಲೇ ಇರ್ತಕ್ಕಂಥದ್ದು ಕರ್ನಾಟಕದಲ್ಲಿ
ಓಕೆ, ಈಗ ಅವ್ರು ಬಿಟ್ಬಿಡ್ತಾರೆ,
ಅಲ್ಲ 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 ಅಲ್ಲ
ಯಾಕೆ ಮಾಡ್ತಿದ್ದಾರೆ
ಅವ್ರು ಬಿಟ್ಬಿಡ್ತಾರೆ ಈಗ, ಅವ್ರು ಬಿಟ್ಬಿಡ್ತಾರೆ ಈಗ.
ಅಲ್ಲ ರೀ, ಅಲ್ಲ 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 ಅಲ್ಲ, ನೋಡಿ ನೋಡಿ ನೋಡಿ, ನೀವು
ಓಕೆ, ನಿಮ್ಗೆ ಓಕೆನಾ ಅದು?
ಸರ್?
ಒಂದು ನಿಮಿಷ, ಒಂದು ನಿಮಿಷ.
ಕರ್ನಾಟಕದವರಾಗಿ ಮಾತಾಡಿ.
ನನಗೆ ಓಕೆ ಅಂತ ನಾನು ಹೇಳ್ತಾ ಇಲ್ಲ.
ಹಾ,
ಪ್ಲೀಸ್ ಲಿಸನ್ ಸರ್, ನಂದೇ ಅರ್ಥ ಮಾಡ್ಕೊಳ್ಳಿ. ನಾನು ಓಕೆ ಅಂತ ಹೇಳ್ತಾ ಇಲ್ಲ. ಇವ್ರು ಕೊಟ್ಟಿರ್ತಕ್ಕಂಥ ನೋಟಿಸ್ ಯಾವ ರೀತಿ ಕೊಟ್ರು? ಅವ್ರು ನಿಜವಾಗ್ಲೂ 40 ಲಕ್ಷ ಟ್ರಾನ್ಸಾಕ್ಷನ್ ಎಲಿಜಿಬಿಲಿಟಿ ಇರ್ತಕ್ಕಂಥ ಗೂಡ್ಸ್ ಅಂಡ್ ಸರ್ವಿಸ್ ಮೇಲೆ ಹಾಕಿದ್ರೆ it's eligible. ಇವ್ರು ಕೊಟ್ಟಿರ್ತಕ್ಕಂಥದ್ದು ಟ್ರಾನ್ಸಾಕ್ಷನ್ ಮೇಲೆ ಹಾಕಿದ್ರು, ವೆಜಿಟೇಬಲ್ ಅಂಗಡಿಯವ್ರ ಮೇಲೆ ಹಾಕಿದ್ರು, ಮಿಲ್ಕ್ ಮೇಲೆ ಹಾಕಿದ್ರು, ಯಾವ್ದೋ ಒಂದು ಬೇಕರಿ ಮೇಲೆ ಹಾಕಿದ್ರು ಸರ್.
ಟ್ರಾನ್ಸಾಕ್ಷನ್ ಮೇಲೆ ಹಾಕ್ಬಿಟ್ಟು ಟೋಟಲ್ ಆಗಿ bakery.
ಈಗ ವೆಜಿಟೇಬಲ್ ಮೇಲೆ, ಮೀಟ್ ಅಂಗಡಿ ಮೇಲೆ, ಮಾಂಸದ ಅಂಗಡಿ ಮೇಲೆ 0% ಟ್ಯಾಕ್ಸ್ ಇದೆ. ಬೇಕರಿ ಮೇಲೆ ಕೆಲವಕ್ಕೆ 0% ಇದೆ, ಕೆಲವು 5% ಇದೆ. ಪ್ಯಾಕ್ಡ್ ಗೂಡ್ಸ್ ಮಾತ್ರ ಬೇಕರಿ ಮೇಲೆ 5% ಇದೆ. ಬೀದಿ ಬದಿ ವ್ಯಾಪಾರಿಗಳಿಗೆ ಕೆಲವು 0% ಇದೆ, ಟ್ಯಾಕ್ಸ್ ಎಕ್ಸಂಪ್ಷನ್ ಇದೆ.
Okay
ಇವ್ರು ನೋಟಿಸ್ ಕೊಟ್ಟಿದ್ ರೀತಿ ಸರ್, ಇದು ನೋಟಿಸ್ ಕೊಟ್ಟಿದ್ ರೀತಿ ಇದೆಯಲ್ಲ, ಇದು ಒಂದು ಟೆರರಿಸಂ.
okay okay, tax terrorism ಇದು, state tax terrorism ಇದು.
ಇದನ್ನು ನಾನು ಪ್ರಶ್ನೆ ಮಾಡ್ತಾ ಇರ್ತಕ್ಕಂಥದ್ದು tax terrorism 100%. ನಾನ್ ಕೇಳ್ತಿರ್ತಕ್ಕಂಥದ್ದು, ನೀವು ನೋಟಿಸ್ ಕೊಟ್ಟಿದ್ದಕ್ಕೆ
ಅಲ್ಲ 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 ಅಲ್ಲ, ಹೇಳ್ತೇನೆ ಕೇಳಿ, ಹೇಳ್ತೇನೆ ಕೇಳಿ, ಹೇಳ್ತೇನೆ. ಇವ್ರು ಇವ್ರು ಇವ್ರು
ಬೇರೆ ಇದ್ದಾರೆ, ಬೇರೆ ಇದ್ದಾರೆ.
ಸರ್, ನೀವು ನೋಟಿಸ್ ಕೊಟ್ಟಿದ್ದಕ್ಕೆ ನಾನು ಇದನ್ನ ಪ್ರಶ್ನೆ ಮಾಡ್ತಾ ಇಲ್ಲ. ನೀವು ನೋಟಿಸ್ ಕೊಟ್ಟಿದ್ ರೀತಿ ಇದೆಯಲ್ಲ, is very tax terrorism. ನೀವು ಯಾವುದೇ ರೀತಿ ಮುಂದಾಲೋಚನೆ ಇಲ್ದಲೆ ಒಂದು.
ಸರಿ.